ನಾವು ಯಾವಾಗಲೂ ಬಾಳೆಹಣ್ಣನ್ನು ಮನೆಗೆ ತಂತೇವೆ. ಕೆಲವೊಮ್ಮೆ ಅದು ತುಂಬ ಹಣ್ಣಾಗಿ ಬಿಡ್ತದೆ. ಅಂತಹ ಸಮಯದಲ್ಲಿ ಅದು ತಿನ್ನಲಿಕ್ಕೆ ಒಳ್ಳೆಯದಾಗುವುದಿಲ್ಲ. ಅದರಿಂದ ನಾವು ಒಂದು ಸುಲಭವಾಗಿ ತಿಂಡಿಯನ್ನು ತಯಾರಿಸಿಕೊಳ್ಬಹುದು. ಅದು ಹೇಗೆ ಅಂತ ಹೇಳಿ ನೋಡುವ. ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನಿಲ್ಲಿ 3 ಬಾಳೆಹಣ್ಣುಗಳನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಸಿಪ್ಪೆ ತೆಗೆದು ಮಿಕ್ಸರಿಗೆ ಹಾಕ್ಕೊಳ್ಳುವ. ಇದು ಸುಲಭವಾಗಿ ಮತ್ತು ಬೇಗನೆ ಮಾಡಿಕೊಳ್ಳಿಕ್ಕೆ ಆಗುವಂತಹ ಒಂದು ತಿಂಡಿ. ನಾವಿದಕ್ಕೆ ಅಪ್ಪ ಅಂತ ಹೇಳ್ತೇವೆ. ನೀವು ಮಿಕ್ಸಿಗೆ ಹಾಕಿಕೊಳ್ಳದೆ ಕೈಯಲ್ಲಿ ಸಹ ಹಿಚ್ಕಿಕೊಂಡು ಮಾಡಬಹುದು. ಸ್ವಲ್ಪ ಬೆಲ್ಲ ಸೇರಿಸಿಕೊಳ್ತಾ ಇದ್ದೇನೆ. ತುಂಬ ಸಿಹಿ ಬೇಕಾದರೆ ಇನ್ನೂ ಸ್ವಲ್ಪ ಹಾಕಿಕೊಳ್ಬಹುದು. ಇದರ ಬದಲಿಗೆ ಸಕ್ಕರೆಯನ್ನು ಸೇರಿಸಿಕೊಳ್ಬಹುದು. ಇದನ್ನು ಮಿಕ್ಸಿಗೆ ಹಾಕಿ ಈಗ ನುಣ್ಣಗೆ ರುಬ್ಬಿಕೊಂಡು ತಂದಿದ್ದೇನೆ. ಈಗ ಸ್ವಲ್ಪ ಸ್ವಲ್ಪವಾಗಿ ನಾವು ಮೈದಾವನ್ನು ಸೇರಿಸಿಕೊಳ್ಬೇಕು. ಮೈದಾದ ಬದಲಿಗೆ ಗೋಧಿ ಹಿಟ್ಟನ್ನು ಸೇರಿಸಿಕೊಳ್ಬಹುದು. ಒಮ್ಮೆಗೆ ತುಂಬ ಹಾಕಿಕೊಳ್ಬೇಡಿ. ಹಾಕಿಕೊಂಡು ಮಿಕ್ಸ್ ಮಾಡಿಕೊಂಡು ಸರಿಯಾಗಿ ಕದಕಿದ ಮೇಲೆ ಮತ್ತೆ ಬೇಕಾದರೆ ಪುನಃ ಹಾಕಿಕೊಳ್ಳಿ. ಇದಕ್ಕೆ ನೀರು ಹಾಕೋದು ಬೇಡ, ಬಾಳೆಹಣ್ಣಿನಲ್ಲಿ ಇದ್ದ ನೀರೇ ಸಾಕು. ನಿಧಾನವಾಗಿ ಸರಿಯಾಗಿ ಕದಕಿಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ಸಂದರ್ಭದಲ್ಲಿ ನಾನು ಮಿಕ್ಸಿ ತೊಳೆದ ನೀರನ್ನು ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಈಗ ಬೇಕಿದ್ರೆ ಏಲಕ್ಕಿ ಪುಡಿಯನ್ನು ಈ ಸಮಯದಲ್ಲಿ ಸೇರಿಸಿಕೊಳ್ಬಹುದು. ನಾನು ಸೇರಿಸಿಕೊಂಡಿಲ್ಲ. ಇದನ್ನು ಮಿಕ್ಸ್ ಮಾಡಿದ ಹಾಗೆ ನಾವು ಅಪ್ಪ ತಯಾರಿಸಿಕೊಳ್ಬೋದು. ಹಾಗಿದ್ದರೆ ಒಂದು ಸ್ವಲ್ಪ ಸೋಡಾವನ್ನು ಸೇರಿಸಿಕೊಳ್ಬೇಕಾಗ್ತದೆ. ನಾನು ಇದನ್ನು ಸ್ವಲ್ಪ ಒಂದು 2 ಗಂಟೆಗಳ ಸಮಯ ಹಾಗೆ ಇಟ್ಟು ಮತ್ತೆ ಅಪ್ಪವನ್ನು ತಯಾರಿಸಿಕೊಳ್ತಾ ಇದ್ದೇನೆ. ಈಗ ಮಿಕ್ಸ್ ಮಾಡಿ ಆಗಿದೆ. ಹಾಗೆ ಒಂದು ಸ್ವಲ್ಪ ಸಮಯ ಬಿಡ್ತೇನೆ, ಒಂದು 2 ಗಂಟೆಗಳ ಸಮಯ. ಈಗ 2-3 ಗಂಟೆಗಳು ಕಳೆದಿದೆ, ಹದವಾಗಿದೆ. ಇದನ್ನು ಈಗ ಎಣ್ಣೆಯಲ್ಲಿ ಬಿಡುವ. ಎಣ್ಣೆ ಬಿಸಿಯಾಗಲಿಕ್ಕಿಟ್ಟಿದ್ದೇನೆ. ಇದು ಸುಲಭವಾಗಿ ಯಾವಾಗ ಬೇಕಾದರೂ ನಾವು ತಯಾರಿಸಿಕೊಳ್ಳಬಹುದು. ಸಾಯಂಕಾಲದ ತಿಂಡಿಗೆ ಒಳ್ಳೆಯದಾಗ್ತದೆ.
ಒಂದು ದಿನ ಬಿಟ್ಟು ತಿನ್ನಲಿಕ್ಕೂ ಪರವಾಗಿಲ್ಲ, ತಿನ್ಬೋದು. ಮಧ್ಯಮ ಉರಿಯಲ್ಲಿ ಕಾಯಿಸಿಕೊಳ್ಬೇಕು. ಮೃದುವಾಗಿ ಹದವಾದ ಸಿಹಿಯನ್ನು ಹೊಂದಿಕೊಂಡು ತಿನ್ನಲಿಕ್ಕೆ ರುಚಿಕರವಾದಂತಹ ಒಂದು ಸ್ನ್ಯಾಕ್ ಇದು. ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಇದಕ್ಕೆ ನಾವು ಯಾವುದೇ ಬಾಳೆಹಣ್ಣನ್ನು ಉಪಯೋಗಿಸ್ಬೋದು. ಯಾಲಕ್ಕಿ ಬಾಳೆಹಣ್ಣು ಆಗ್ಬೋದು, ಪಚ್ಚೆ ಬಾಳೆಹಣ್ಣು ಆಗ್ಬೋದು, ಅಥವಾ ಇನ್ಯಾವುದೇ ಬಾಳೆಹಣ್ಣಾದರೂ ಆಗ್ಬೋದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.